ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೋಗೋ ಬರೋ ಟ್ರೈನ್ಗೆ ಮುನ್ನೂರ ಅರವತ್ತು, ಮತ್ತೆ ನಿಮ್ಗೆ ಅಲ್ಲಿಂದ ಹೋಗ್ತೀನಿ ಅಂದ್ರೆ ನೂರ ಐವತ್ತು ಹೋಗಿ ಬರ್ತೀನಿ ಅಂತಂದ್ರೆ ಪುನಃ ಅಲ್ಲೊಂದ್ ಸಾವಿರ ರೂಪಾಯಿ ಅಂದ್ಕೊಳ್ಳಿ ವಾಟರ್ ಗೇಮ್ಸ್ ಆಡಿಕ್ಕೆ. ಇಷ್ಟಿದ್ರೆ ಸಾಕು ನೋಡಿ, ಆರಾಮಾಗಿ ಕಾಳಿ ರಿವರ್ಗೆ ಹೋಗಿ ವಾಟರ್ ಲಿಫ್ಟಿಂಗ್ ಆಗ್ಲಿ, ಏನೇ ಇದ್ರು ಜಿಪ್ ಲೈನ್ ಆಗ್ಲಿ ಎಲ್ಲಾ ಮಾಡ್ಕೊ ಬರ್ಬೋದು. ತುಂಬಾ ಸಖತ್ತಾಗಿರುತ್ತೆ. ನಾನು ಜಿಪ್ ಲೈನ್ ಆಡಿಲ್ಲ, ಯಾಕೆಂದ್ರೆ ಬಿಫೋರ್ ಒಂದ್ಸಲ ಆಡಿದ್ದೆ, ಅದಕ್ಕೋಸ್ಕರ ಆಡ್ಲಿಲ್ಲ. ಆ, ಮತ್ತೆ ನೋಡ್ತಾ ಇರ್ಬೋದು, ಬಂದ್ವಿ ಅಲ್ಲಿ. ಬಂದ್ಬಿಟ್ಟು ಅಲ್ಲಿ ಮಾಮೂಲಿ ಸೇಫ್ಟಿ ಮೆಜರ್ಸ್ ಏನ್ ಕೊಟ್ಟಿರ್ತಾರೆ, ಹೆಲ್ಮೆಟ್, ಸೇಫ್ಟಿ ಜಾಕೆಟ್ ಎಲ್ಲ ಹಾಕೊಂಡ್ವಿ. ಹಾಕೊಂಡ್ ಬಂದ್ವಿ ನೋಡಿ ಇಲ್ಲಿ. ನಿಮ್ಗೆ ಅಲ್ಲಿ ಬರ್ತಾ ಇದಂಗೆನೆ ನಿಮ್ಗೆ ಗಾಡಿ ತಗೋ ಬರ್ತಾರೆ, ಕಾರ್ ತಗೊಂಡು ವ- ಬನ್ನಿ ಹೋಗೋಣ ಅಂತ. ಹೋಗ್ಬೇಡಿ, ಯಾಕೆಂತಂದ್ರೆ ಬಸ್ಸಲ್ಲಿ ಹೋದ್ರೆ ಬೆಟರು. ಒನ್ ಅವರ್ ಇಲ್ಲ ಹಾಫ್ ಅನ್ ಅವರ್ ಲೇಟ್ ಆಗ್ಬೋದು, ಇಲ್ಲ ಎರಡು ಅವರ್ ಲೇಟ್ ಆಗ್ಬೋದು. ಒಟ್ಟಲ್ಲಿ ಅಮೌಂಟ್ ಉಳಿತದೆ ನಿಮ್ಗೆ ಹಂಗ್ ಹೋದ್ರೆ. ತುಂಬಾ ಜಾಸ್ತಿ ಜನ ಇದ್ರೆ ನೀವು ಕಾರಲ್ಲಿ ಹೋಗೋದು ಬೆಟರ್. ಒಬ್ರೇ ಅಥವಾ ಇಬ್ರು ಮೂರ್ ಜನ ಬಂದಿರ್ತೀವಿ ಅಂದ್ರೆ ನೀವು, ನಾನು ಸಜೆಸ್ಟ್ ಮಾಡೋದಂತಂದ್ರೆ ನಿಮ್ಗೆ ಬೆಸ್ಟ್ ಬಸ್ಸಲ್ಲಿ ಹೋಗಿ, ಅಮೌಂಟ್ ತುಂಬಾ ಉಳಿತಾಯ ಆಗುತ್ತೆ. ಮತ್ತೆ ಇಲ್ಲಿ ನೀವು ಹೋಗ್ತೀರಾ ಅಂತಂದ್ರೆ ಅಲ್ಲಿ ರಾಮನಗರ ಅಂತ ಬರುತ್ತೆ. ರಾಮನಗರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ದಾಂಡೇಲಿಗೆ ಡೈರೆಕ್ಟ್ ಬಸ್ ಇದೆ. ವಾಟರ್ ಲಿಫ್ಟಿಂಗ್ ಹತ್ರ ಹೋಗ್ಬೇಕು ಅಂತ ಹೇಳಿದ್ರೆ ಅವರೇ ಬಿಡ್ತಾರೆ. ವೈಟ್ ರಿವರ್ ಅಂತ ಕೇಳಿ ಅವರೇ ಕರ್ಕೊಂಡು ಹೋಗ್ಬಿಟ್ಟು ಇದ್ ಮಾಡ್ತಾರೆ. ಬಸ್ಸಲ್ಲಿ ಕೇಳಿದ್ರೆ ನಿಮ್ಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರ್ ಬೇಕಾದ್ರೆ ಹೇಳ್ತಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ. ಇಲ್ಲಿ ಸಾಫ್ಟ್ ಆಗಿ ಒಳಗಡೆ ಹತ್ತದೇ ಇರ್ಬೇಕಾದ್ರೆ ಮತ್ತೆ ಹತ್ತಕ್ಕೆ ಆಗಿಲ್ಲ. ನೀವು ನೋಡಿರ್ತೀರಾ ಯಾವ ತರ ಕಷ್ಟಪಟ್ಟಿರ್ತೀವಿ ಅಂತ. ಫುಲ್ಲು ಜಾರ್ಕ ಬಿದೋಯ್ತೀವಿ. ಆಮೇಲೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಇವೆಲ್ಲ ನಾವು ಆಡೇ ಇರ್ಲಿಲ್ಲ, ಫಸ್ಟ್ ಟೈಮ್ ಈ ತರ ಬಂದು ಸ್ಪೀಡ್ ಆಗಿ ಹೋಗೋಣ ಅಂತ ಫುಲ್ ಜೋಶಲ್ಲಿ ಹೋದೆ. ನೋಡ್ತಾ ಇದ್ರಲ್ಲ, ಎದ್ಬಿಟ್ಟು ಫುಲ್ ಫುಲ್ ಸ್ಪೀಡ್ ಆಗಿ ಹೋಗೋಣ ಅಂತ ಹೋದೆ. ಆ ಕಡೆ ದಬಾಕೊಂಡೆ. ಸದ್ಯಕ್ಕೆ ಜರ್ಗಿ ಅದು ಸೇಫ್ಟಿ ಇದರಿಂದ ಒಳ್ಳೇದಾಯ್ತು. ಇದು ಅಷ್ಟೇ, ತುಂಬಾ ಬ್ಯಾಲೆನ್ಸಿಂಗ್ ಆಗಿ ಮಾಡ್ಬೇಕು, ಇಲ್ಲ ಅಂತಂದ್ರೆ ದಬ್ಬಾಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡ್ತಾ ಇದ್ರಲ್ಲ ಯಾವ ಮಟ್ಟಕ್ಕಿದೆ ಅಂತ. ಫುಲ್ ನಿಧಾನಕ್ಕೆ ಕಾಲು ನೀಟ್ಕೊಂಡು ಆರಾಮಾಗಿ ಇದ್ ಮಾಡ್ಬೋದು. ಆ ಕಡೆ ಅಕ್ಕಪಕ್ಕ ಎಲ್ಲ ಸೇಫ್ಟಿ ಇರುತ್ತೆ, ಯಾಕೆಂದ್ರೆ ಅಲ್ಲೇ ಕೆಲಸ ಮಾಡ್ತಿರೋರು ಅಲ್ಲೇ ಓಡಾಡ್ತಿರ್ತಾರೆ. ನಿಮ್ಗೆ ಯಾವ್ದೇ ರೀತಿ ಅಕಸ್ಮಾತ್ ಬಿತ್ತಿ ಅಂದ್ರೆ ಬಂದು ನಿಮ್ಗೆ ಹೆಲ್ಪ್, ಬಿದೋದ್ರೆ ಅಂದ್ರೆ ಬಂದು ಹೆಲ್ಪ್ ಮಾಡ್ತಾರೆ ನಿಮ್ಗೆ. ನೀವ್ ಯಾವ್ದೇ ರೀತಿ ಹೆದರ್ಕೋಬೇಕಾಗಿಲ್ಲ. ನೋಡಿ, ಫ್ರೀ ಆಗಿ ಒಬ್ನೇ ದೂರ ಹೋಗಿ ಫುಲ್ ಎಲ್ಲ ರೌಂಡ್ ಹೊಡ್ಕೊ ಬರ್ತಾ ಇದೀನಿ. ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಷ್ಟು ಆಟ ಆಡ್ಕೊ ಬರ್ಬೋದು. ಈಗ ಒಂದ್ ರೌಂಡ್ಗೆ ಬಂದ್ಬಿಟ್ಟು ಇದ್ ಮಾಡಲ್ಲ ಅವರು. ಮಿನಿಮಮ್ ಅಂದ್ರೆ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ನೀವು ಈ ತರ ಇದ್ ಮಾಡ್ಬೋದು. ನಾನು ತುಂಬಾ ದೂರ ಹೋಗಿದ್ ಬಂದೆ, ತುಂಬಾನೇ ಖುಷಿ ಆಯ್ತು ಮಾತ್ರ. ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಮಾತ್ರ ತುಂಬಾನೇ ಖುಷಿ ಆಯ್ತು. ನೋಡ್ತಾ ಇದ್ರಲ್ಲ.
ಸಲ ಹಾಯ್ ಹೇಳ್ಬೇಕು. Come on team, ಒಂದ್ ಸೆಕೆಂಡ್ ಸೇ ಹಾಯ್. ಎಲ್ಲರೂ ಪೆಡಲ್ ಎಲ್ಲ ಒಂದ್ಸಲ ಹೈಫೈ ಮಾಡು. ಪೆಡಲ್ ಎಲ್ಲ ಜಾಯಿನ್ ಮಾಡ್ರಿ ಒಳಗಡೆ. ಚಲೋ, come on team, hip hip hurray. ಇನ್ನೊಂದು ಟೂ ಟೈಮ್. ಚಲೋ, ಬೋಲೋ ಭಾರತ್ ಮಾತಾ ಕಿ ಜೈ. ಆಲ್ ಫಾರ್ವರ್ಡ್. ದೈ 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 ದೈ. Stop, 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 stop. All okay, forward, forward. ಮಾಡಿ ಮಾಡಿ ಮಾಡಿ, ರೋ ಮಾಡಿ, ಫಾಸ್ಟಾಗಿ ಮಾಡಿ, ಸ್ವಲ್ಪ ಹಾರ್ಡ್ ಪ್ಯಾಡ್ಲಿಂಗ್ ಮಾಡಿ, ಫಾಸ್ಟಾಗಿ ಮಾಡಿ.
Forward, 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 stop. Hold the rope and get down, get down, get down. ಎಲ್ಲ ಸ್ಟ್ರೇಟ್ ಆಗಿ ಕೂತ್ಕೊಳ್ರಿ, ಸ್ಟ್ರೇಟ್ ಆಗಿ. ಎಲ್ಲ ರೈಟ್ ಸೈಡ್ ನೋಡ್ಬೇಕು. ಓಕೆ, ಫೋಟೋಗ್ರಾಫರ್ ಇದಾರೆ ಅಲ್ಲಿ. ಹಾ ಮತ್ತೆ okay, get back, get back, get back, get back. Move forward, move forward, move forward. Speed ಮಾಡಿ ಸರ್, ಸ್ಪೀಡ್ ಮಾಡ್ರಿ, ಫಾರ್ವರ್ಡ್ ಫಾಸ್ಟ್ ಮಾಡ್ರಿ, ಸ್ಪೀಡ್ ಮಾಡ್ರಿ, ಸ್ಪೀಡ್ ಮಾಡ್ರಿ. Pedal forward, forward, forward. Speed ಮಾಡ್ಬೇಕು ಇನ್ನು. Wow team, okay team, stop pedal, stop. Once again say hi team, say hi. ಎಲ್ಲರೂ ಹೈ ಫೈ ಮಾಡೋಣ್ರಿ ಇನ್ನೊಂದ್ಸಲ. ಚಲೋ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಲಿ ಮಯ್ಯಾ ಕಿ ಜೈ. ಏಕ್ ನಂಬರ್ ಸರ್ ತಗೋ.
ಎಲ್ಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಇವತ್ತು ನಾವು ಇಲ್ಲಿಗೆ ಬಂದು ದಾಂಡೇಲಿಗೆ ಬಂದಿದ್ದೀವಿ. ಫುಲ್ಲು ಮಸ್ತಿ ಮಾತ್ರ ನೋಡ್ತಾ ಇದ್ರಲ್ಲ, ಫುಲ್ಲು ಫೋಟೋಸ್ ಗೀಟೋಸ್ ಎಲ್ಲ ತಗೊಂಡು ಆರಾಮಾಗಿದ್ದೀವಿ. ನೀವೆಲ್ಲ ಹೆಂಗಿದ್ದೀರಾ ನೋಡಿ, ಬಂದ್ರೆ ಈ ಕಡೆ ಬನ್ನಿ ನೋಡಿ ನೋಡಿ.
ಸೀದಾ ಕೂತ್ಕೋಣ, ಸೀದಾ ಕೂತ್ಕೋ. ಚಲೋ, ಬೋಲೋ ಭಾರತ್ ಮಾತಾ ಕಿ.
ಜೈ ಭಾರತ್ ಮಾತಾ ಕಿ.
ಚಲೋ, come on brother. Once again say hi bro, say hi.
Hi
Good name bro, good name, good name, ನಿಮ್ದು good name?
Santosh.
Santosh bro, say hi. ಚಲೋ, ಜಂಪ್.
ಹಾಯ್. ಓಯ್ ಹುರ್ರೇ.
ಏ ರಿಲ್ಯಾಕ್ಸ್, ಜಂಪ್ ಜಂಪ್ ಮಾಡ್ರಿ ಅಲ್ಲೇ ಹಿಂದ್ಗಡೆ ಹಾಗೆ ಜಂಪ್ ಮಾಡ್ರಿ. ಹಾಂ, ನೆಕ್ಸ್ಟ್ ಹಾಗೆ ನಿಮ್ ಗುಡ್ ನೇಮ್ ಹೇಳಿ ಹೋಗ್ತಾ ಇರ್ಬೇಕು. ಸರ್ ಬೋಟ್ ಹತ್ರ ಬನ್ನಿ, ಬೋಟ್ ಹತ್ರ. Chikmagalur. Next, next, next. Next, come on team. ಚಲೋ, ಹಿಪ್ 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 ಹಿಪ್. ಚಲೋ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಚಲೋ, ಚಿರಿಮಿರಿ ಚಿರಿಮಿರಿ ಧೂಮ್ ದಡಗ, ಚಿರಿಮಿರಿ ಚಿರಿಮಿರಿ ಧೂಮ್ ದಡಗ. ಕೊಕ್ಕೋ, ಚಲೋ, Coca Cola Pepsi Kali river sexy. Okay, Coca Cola Pepsi, Coca Cola Pepsi. Come on team, hip hip. Right side forward, right side. ಅಣ್ಣ ಮಾಡೋಣ ಪೆಡಲ್ ಮಾಡಿ. All forward, all forward, all forward, all forward, fast. Speed ಮಾಡಿ ಅಣ್ಣ, ಸ್ಪೀಡ್ ಮಾಡ್ರಿ ಅಣ್ಣ, ಸ್ಪೀಡ್ ಹೊಡಿಬೇಕು, ಸ್ಪೀಡ್ ಹೊಡಿ. Okay, stop, get down, get down, get down. Okay, get back, get back, get back, get back. Move forward, move forward. Stop pedal, stop. ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ.
Forward, forward, forward. Speed ಮಾಡ್ರಿ, ಸ್ಪೀಡ್ ಮಾಡ್ರಿ. Okay, stop. Get down, get down. Okay, get back, get back. Move forward, move forward. Come on, come on, come on. Speed, speed. Speed ಹೊಡಿಯೋಣ, ಸ್ಪೀಡ್ ಹೊಡಿ. ಹೊಡಿಯೋಣ, ಹೊಡಿಯೋಣ, ಸ್ಪೀಡ್. ಏ ಅಣ್ಣ, ಪೆಡಲ್ ಹೊಡೀರಿ. ಸಿಕ್ಕಾಕೊಂಡ್ವಿ ಬ್ರೋ, ನಾವು ಸಿಕ್ಕಾಕೊಂಡ್ವಿ ಬ್ರೋ. ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ. ಫಾರ್ವರ್ಡ್, ಫಾರ್ವರ್ಡ್, ಫಾರ್ವರ್ಡ್. ಸ್ವಲ್ಪ ಮಾಡ್ರಿ. Okay, stop. ಸ್ವಲ್ಪ ಇನ್ನೂ ಪ್ಯಾಡ್ಲಿಂಗ್ ಹಾರ್ಡ್ ಮಾಡ್ಬೇಕಿತ್ರಿ ನೀವು. Come on team, hip hip. ಹಾಂ, ಜರ ಜರ. ಚಲೋ, pedal forward, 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 forward. Speed ಮಾಡ್ರಿ, ಸ್ಪೀಡ್ ಮಾಡ್ರಿ, ಸ್ಪೀಡ್ ಮಾಡ್ರಿ ಸರ, ಸ್ಪೀಡ್ ಮಾಡ್ರಿ, ಸ್ಪೀಡ್ ಮಾಡ್ರಿ. ಹಾಕ್ ಹಾಕ್ ಹಾಕ್. Get back, get back, get back. Come on team, back pedal, back pedal, back pedal ಮಾಡ್ರಿ. Float, float, float.
ಸ್ವಲ್ಪ ಹೊತ್ತು ಬಿಟ್ಟು ಅವ್ರನ್ನ ಹೊರಗಡೆ ಕರ್ಕೋತೀವಿ. ಸ್ವಲ್ಪ ಮುಂದೆ ಹೋಗಿ ನೋಡ್ತಾ ಇರ್ಬೋದು, ಅವ್ರಿಗೆ ಈಜ್ ಬರ್ತಿತ್ತಂತೆ. ಈಜ್ ಬಂದಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಯಾಕೆಂತಂದ್ರೆ ಅದು one twenty K G weight ಕಂಡ ತಡೀತದೆ ಅಂತ ಹೇಳ್ತಾ ಇದ್ರು ನಮ್ ಗೈಡು. ಓಕೆ ಫ್ರೆಂಡ್ಸ್, ಬಾಯ್. ಇದೇ ರೀತಿ ವಿಡಿಯೋ ಬೇಕು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದೀನಿ. ಬಾಯ್.
ಇಲ್ಲ ಇಲ್ಲ ನೋಡ್ರಿ, ಇಲ್ಲೆಲ್ಲ ಹಾಯ್ ಹೇಳ್ರಿ ಅವ್ರು. ಸೇಮ್ ಬರತ್ರ ತಗೋರಿ. ನೀವು ನೋಡ್ರಿ ಎಲ್ಲ, ಸೇ ಹಾಯ್ ಡೇ ಯೋ.